ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಮಕ್ಕಳ ಜೊತೆ ಮಾತನಾಡುವ ಪ್ರಮುಖ ವಾಕ್ಯಗಳನ್ನು ತಿಳಿದುಕೊಳ್ಳೋಣ. ಮೊದಲ ವಾಕ್ಯ ಈ ರೀತಿ ಇದೆ. ನೀನು ಇದನ್ನು ಎಲ್ಲಿಂದ ತೆಗೆದುಕೊಂಡೆ? ಇದನ್ನು ನೀನು ಎಲ್ಲಿಂದ ತೆಗೆದುಕೊಂಡೆ? Where did you pick it from? Where did you pick it from? ನೀನು ನೋವು ಮಾಡಿಕೊಂಡೆಯಾ? ನೀನು ನೋವು ಮಾಡಿಕೊಂಡೆಯಾ? Did you hurt yourself? Did you hurt yourself? ಏನು ಆಟ ಆಡುತ್ತಿರುವೆ? ಏನು ಆಟ ಆಡುತ್ತಿರುವೆ? What are you playing? What are you playing? ಸರಿಯಾಗಿ ವರ್ತಿಸು. ಸರಿಯಾಗಿ ವರ್ತಿಸು. Behave yourself. Behave yourself. ನಿನ್ನ ಹೋಮ್ವರ್ಕ್ ಮಾಡು. ನಿನ್ನ ಹೋಮ್ವರ್ಕ್ ಮಾಡು. Do your homework. Do your homework. ಒಂದೇ ಕಡೆ ಕೂರಲು ಆಗುವುದಿಲ್ಲವೇ? ಒಂದೇ ಕಡೆ ಕೂರಲು ಆಗುವುದಿಲ್ಲವೇ? Can't you sit still? Can't you sit still? ನಿನ್ನ ಬಟ್ಟೆಗಳನ್ನು ಬದಲಾಯಿಸು. ನಿನ್ನ ಬಟ್ಟೆಗಳನ್ನು ಬದಲಾಯಿಸು. Change your cloth. Change your cloth. ನಿನ್ನ ತಲೆಯನ್ನು ಬಾಚಿಕೋ. ನಿನ್ನ ತಲೆಯನ್ನು ಬಾಚಿಕೋ. Comb your hair. Comb your hair. ನಿನ್ನ ಸ್ಲಿಪ್ಪರ್ ಎಲ್ಲಿವೆ? ನಿನ್ನ ಸ್ಲಿಪ್ಪರ್ಸ್ ಎಲ್ಲಿವೆ? Where are your slippers? Where are your slippers? ಚಪ್ಪಲಿಗಳನ್ನು ಹಾಕಿಕೋ. ಚಪ್ಪಲಿಗಳನ್ನು ಹಾಕಿಕೋ. Wear your slippers. Wear your slippers. ಆಟ ಆಡಲು ಹೋಗಬೇಡ. ಆಟ ಆಡಲು ಹೋಗಬೇಡ. Don't go to play. Don't go to play. ನಿಧಾನವಾಗಿ ಮಾತನಾಡು. ನಿಧಾನವಾಗಿ ಮಾತನಾಡು. Speak slowly. Speak slowly. ಸ್ವಲ್ಪ ನೀರು ತೆಗೆದುಕೊಂಡು ಬಾ. ಸ್ವಲ್ಪ ನೀರು ತೆಗೆದುಕೊಂಡು ಬಾ. Please get me water. Please get me water. ಊಟವನ್ನು ಅಗಿದು ತಿನ್ನು. ಊಟವನ್ನು ಅಗಿದು ತಿನ್ನು. Chew your food. Chew your food. ನಿನಗೆ ಸೊಳ್ಳೆ ಕಚ್ಚಿತಾ? ನಿನಗೆ ಸೊಳ್ಳೆ ಕಚ್ಚಿತಾ? Did mosquito bite you? Did mosquito bite you? ಇಲ್ಲಿ ನಿಲ್ಲಬೇಡ. ಇಲ್ಲಿ ನಿಲ್ಲಬೇಡ. Don't stand there. Don't stand there. ಸ್ವಿಚ್ಚನ್ನು ಮುಟ್ಟಬೇಡ. ಸ್ವಿಚ್ಚನ್ನು ಮುಟ್ಟಬೇಡ. Don't touch the switch. Don't touch the switch. ನಿಧಾನವಾಗಿ ನಡಿ. ನಿಧಾನವಾಗಿ ನಡಿ. Walk slowly. Walk slowly.
ನಿನಗೆ ಚಾಕ್ಲೇಟ್ ಯಾರು ಕೊಟ್ಟರು? ನಿನಗೆ ಚಾಕ್ಲೇಟ್ ಯಾರು ಕೊಟ್ಟರು? Who gave you chocolate? Who gave you chocolate? ನನ್ನ ಜೊತೆ ವಾದ ಮಾಡಬೇಡ. ನನ್ನ ಜೊತೆ ವಾದ ಮಾಡಬೇಡ. Don't argue with me. Don't argue with me. ಅಕ್ಕನಿಗೆ ಮಲಗಲು ಬಿಡು. ಅಕ್ಕನಿಗೆ ಮಲಗಲು ಬಿಡು. Let sister sleep. Let sister sleep. ನಿನ್ನ ಹೋಮ್ವರ್ಕ್ ಎಲ್ಲಿದೆ? ನಿನ್ನ ಹೋಮ್ವರ್ಕ್ ಎಲ್ಲಿದೆ? Where is your homework? Where is your homework? ನೀನು ಏನನ್ನು ಹುಡುಕುತ್ತಿರುವೆ? ನೀನು ಏನನ್ನು ಹುಡುಕುತ್ತಿರುವೆ? What are you looking for? What are you looking for? ಶಬ್ದ ಮಾಡಬೇಡ. ಶಬ್ದ ಮಾಡಬೇಡ. Don't make a noise. Don't make a noise. ನಿನ್ನ ಹಲ್ಲುಗಳನ್ನು ಸರಿಯಾಗಿ ಉಜ್ಜು. ನಿನ್ನ ಹಲ್ಲುಗಳನ್ನು ಸರಿಯಾಗಿ ಉಜ್ಜು. Brush your teeth properly. Brush your teeth properly. ಗೋಡೆ ಮೇಲೆ ಬರೆಯಬೇಡ. ಗೋಡೆ ಮೇಲೆ ಬರೆಯಬೇಡ. Don't write on the wall. Don't write on the wall. ನನ್ನ ಹತ್ತಿರ ಬಾ. ನನ್ನ ಹತ್ತಿರ ಬಾ. Come to me. Come to me. ಟಿವಿಯನ್ನು ನೋಡಬೇಡ. ಟಿವಿಯನ್ನು ನೋಡಬೇಡ. Don't watch T V. Don't watch T V. ಇದನ್ನು ಒಡೆಯಬೇಡ. ಇದನ್ನು ಒಡೆಯಬೇಡ. Don't break it. Don't break it. ಶಾಲೆಗೆ ಹೋಗಲು ರೆಡಿಯಾಗು. ಶಾಲೆಗೆ ಹೋಗಲು ರೆಡಿಯಾಗು. Get ready for school. Get ready for school. ಶಾಲೆಯಲ್ಲಿ ಏನಾಯಿತು? ಶಾಲೆಯಲ್ಲಿ ಏನಾಯಿತು? What happened at school? What happened at school? ನಿನ್ನ ಶಾಲೆಯ ಡೈರಿಯನ್ನು ತೆಗೆದುಕೊಂಡು ಬಾ. ನಿನ್ನ ಶಾಲೆಯ ಡೈರಿ ತೆಗೆದುಕೊಂಡು ಬಾ. ಇದು ಈ ಈ ವಿಡಿಯೋದ ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲೀಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ.